ಯಾವುದೇ ಅಹಿತಕರ ಘಟನೆ ನಡೆಯಲು ಅವಕಾಶ ಕೊಡದೆ ಎಲ್ಲರೂ ಶಾಂತಿ, ಸೌಹಾರ್ದತೆ ಹಾಗೂ ಸಾಮರಸ್ಯದಿಂದ ತಲಕಾವೇರಿ ಜಾತ್ರೋತ್ಸವವನ್ನು ಆಚರಿಸುವಂತೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಮನವಿ ಮಾಡಿದ್ದಾರೆ. ಮಾಧ್ಯಮಗಳಿಗೆ ಹೇಳಿಕೆ ನೀಡಿರುವ ಅವರು, ಕೊಡಗು ದಕ್ಷಿಣ ಕನ್ನಡ ಗೌಡ ಸಮಾಜದ ವತಿಯಿಂದ ಸಾರ್ವಜನಿಕರಿಗೆ ಸುಸ್ವಾಗತ ಕೋರಿ ಅಳವಡಿಸಿದ್ದ ಪೋಸ್ಟರ್ ಹಾಗೂ ಬ್ಯಾನರ್ಗಳನ್ನು ಕಿಡಿಗೇಡಿಗಳು ಹರಿದು ಹಾಕಿದ್ದು, ಪೊಲೀಸರು ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿದ್ದಾರೆ. ಯಾವುದೇ ಅಹಿತಕರ ಘಟನೆಗೆ ಆಸ್ಪದ ನೀಡದೆ ಜಾತ್ರೋತ್ಸವದ ಯಶಸ್ಸಿಗೆ ಸರ್ವರೂ ಸಹಕರಿಸುವಂತೆ ಕೋರಿದ್ದಾರೆ.
ನಾಳೆ 17ನೇ ತಾರೀಕು ತಲಕಾವೇರಿಯಲ್ಲಿ ನಡೀತಾ ಇರುವಂಥ ತುಲಾ ಸಂಕ್ರಮಣ ಜಾತ್ರೆಗೆ ಹಾಗೂ ಕಾವೇರಿ ತೀರ್ಥ ಉದ್ಭವ ಪುಣ್ಯ ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಮತ್ತು ಕೊಡಗು ಗೌಡ ಸಮಾಜದವರು ಎಲ್ಲ ಭಕ್ತಾದಿಗಳಿಗೆ ಆಮಂತ್ರಣವನ್ನು ನೀಡಿ ಸ್ವಾಗತವನ್ನು ಬಯಸಿದಂಥ ಪೋಸ್ಟರ್ಗಳನ್ನು, ಬ್ಯಾನರ್ಗಳನ್ನು ಕೆಲವು ಕಿಡಿಕೇಡಿಗಳು ಹರಿದಾಕಿರುವಂಥದ್ದನ್ನು ನನ್ನ ಗಮನಕ್ಕೆ ಬಂದಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ಇದು ಒಳ್ಳೆಯ ನಡೆಯಲ್ಲ. ಈಗಾಗಲೇ ಜಿಲ್ಲೆಯ ವರಿಷ್ಠಾಧಿಕಾರಿಗಳಿಗೆ ನಾನು ದೂರವಾಣಿ ಮೂಲಕ ಮಾತಾಡಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಕಠಿಣವಾದಂಥ ಕಾನೂನು ಕ್ರಮ ಜರುಗಲೇಬೇಕು. ಯಾರೇ ಇದನ್ನು ಮಾಡಿದ್ದಾರೆ ಅವರನ್ನು ಗುರುತಿಸಿ ಪತ್ತೆ ಹಚ್ಚುವಂಥ ಕೆಲಸವನ್ನು ತಕ್ಷಣ ಮಾಡಬೇಕು ಅಂತ ಹೇಳುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ದೂರನ್ನು ಸ್ವೀಕಾರ ಮಾಡಿ ಅದರ ಮೇಲೆ ಸರಿಯಾದಂಥ ಕಾನೂನು ಕ್ರಮವನ್ನು ಕೂಡ ಜರುಗಿಸ್ತೀನಿ ಅಂತ ಹೇಳುವಂಥ ಭರವಸೆ ಮಾನ್ಯ ವರಿಷ್ಠಾಧಿಕಾರಿಗಳು ನನಗೆ ನೀಡಿದ್ದಾರೆ. ನಾನು ಎಲ್ಲ ಭಕ್ತಾದಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ತಾಯಿ ಕಾವೇರಮ್ಮೆ ಎಲ್ಲರಿಗೂ ಕೂಡ ತೀರ್ಥರೂಪಿಣಿಯಾಗಿ ಬರುವಂಥ ಒಂದು ಪುಣ್ಯದರ್ಶನ. ಇದನ್ನು ದಯವಿಟ್ಟು ಈ ರೀತಿಯಾಗಿ ಹಾಳು ಮಾಡಬೇಡಿ. ಎಲ್ಲರೂ ಜೊತೆ ಸೇರಿ, ಎಲ್ಲರಿಗೂ ಸೇರಿದಂಥ ಈ ದೇವತೆ, ಎಲ್ಲರೂ ಸೇರಿ ಈ ಒಂದು ಪುಣ್ಯ ದಿನ ಆಚರಣೆಯನ್ನು ಸೌಹಾರ್ದತೆಯಿಂದ, ಸಾಮರಸ್ಯದಿಂದ ನಡೆಸೋಣ. ಆ ತಾಯಿಗೆ ಸಲ್ಲಬೇಕಾದಂಥ ಗೌರವ, ಶ್ರದ್ಧೆಯನ್ನು ನಾವೆಲ್ಲರೂ ಕೂಡ ಜೊತೆ ಸೇರಿಸಿ, ಕೈ ಜೋಡಿಸಿ ಮಾಡೋಣ ಅಂತೇಳಿ ನಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾರೇ ಕೂಡ ನಾಳೆ ನಡೆಯುವಂಥ ಜಾತ್ರೆಯನ್ನು ತೊಂದರೆ ಮಾಡುವಂಥದ್ದಾಗಲಿ, ಬೇರೆ ರೀತಿಯಾಗಿ ವರ್ಗೀಕರಣ ಮಾಡುವಂಥದ್ದಾಗಲಿ, ಭಾವನೆಗಳನ್ನು ಕೆರಳಿಸುವಂಥದ್ದಾಗಲಿ, ಭೇದ ಭಾವಗಳನ್ನು ಸೃಷ್ಟಿ ಮಾಡುವಂಥದ್ದು ಕ್ರಮಕ್ಕೆ ಕೈ ಹಾಕಿದರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ಜರುಗ್ತದೆ, ಕಾನೂನಿನ ಕ್ರಮ ಜರುಗ್ತದೆ, ಪೊಲೀಸ್ ಕ್ರಮ ಕೂಡ ಜರುಗ್ತದೆ ಅಂತ ಹೇಳುವಂಥ ಎಚ್ಚರಿಕೆಯನ್ನು ಕೂಡ ಬಹಳ ವಿಷಾದದಿಂದ, ಬೇಸರದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರೂ ಕೂಡ ಜೊತೆ ಸೇರ್ಸೋಣ, ಜೊತೆ ಸೇರೋಣ. ಈ ಒಂದು ಪುಣ್ಯ ದಿನವನ್ನು, ಪುಣ್ಯ ಕ್ಷಣವನ್ನು ನಾವೆಲ್ಲರೂ ಕೂಡ ಜೊತೆ ಸೇರಿ ಸಾಮರಸ್ಯದಿಂದ ಆಚರಿಸೋಣ ಅಂತ ಪ್ರಾರ್ಥಿಸ್ತೀನಿ. ನಮಸ್ಕಾರ.